ಹಾಯ್ ಎಲ್ರಿಗೂ ನಮಸ್ಕಾರ. ನಾನು ನಿಮ್ಮ Nayana Siddesh. Welcome back to my YouTube channel. ಇವತ್ತು ಏನಪ್ಪ ಅಂದರೆ ನಮ್ಮ ಮನೆ ಹೇಗಿದೆ ಅಂತೇಳಿ ತೋರ್ಸೋಣ ಅಂತ ಹೇಳ್ಬಿಟ್ಟು ವೀಡಿಯೋ ಮಾಡ್ತಾಯಿದ್ದೀನಿ. ಇವು ನಮ್ಮದು ಟ್ಯಾಕ್ರಿ ಮತ್ತು ಆಟೋ ಎರಡು ಗಾಡಿಗಳು. ನೀವು ಶಾರ್ಟ್ಸಲ್ಲೆಲ್ಲ ನೋಡಿರ್ತೀರ. ಇದು ನಾವು ಜಾತ್ರೆ ಟೈಮಲ್ಲಿ ಪೇಂಟ್ ಹೊಡ್ಸಿದ್ವಲ್ಲ, ಆವಾಗ ವೀಡಿಯೋ ಮಾಡಿಟ್ಟಿದ್ದು. ಅದನ್ನು ನಾನು ಎಲ್ಲೂ ಅಪ್ಲೋಡ್ ಮಾಡಿರಲಿಲ್ಲ, ಇವಾಗ ಅಪ್ಲೋಡ್ ಮಾಡ್ತಾಯಿದ್ದೀನಿ. ಇದು ಹೊರಗಡೆಯಿಂದ ತೋರಿಸ್ಕೊಂತ ಹೋಗ್ತಾಯಿದ್ದೀನಿ ಫ್ರೆಂಡ್ಸ್. ನಾವು ಅಡುಗೆ ಮಾಡೋದು ಹೊರಗಡೆನೇ ಅಂತ ನೀವು ನೋಡಿದ್ದೀರ. ಇವಾಗ ನೋಡಿರಿ ಒಳಗಡೆ ಎಂಟ್ರೆನ್ಸ್ ಹೋಗ್ತಾಯಿದ್ದೀನಿ. ಇದು ಬಾಗಿಲು, ಫ್ರಂಟ್ ಡೋರ್ ಇದು. ಇವಾಗ ನೆಕ್ಸ್ಟು ಒಳಗಡೆ ಹೋಗ್ತಾಯಿದ್ದೀನಿ. ನೋಡಿ, ಇದು ಫ್ರಂಟ್ ಡೋರು. ಇದು ಒಳಗಡೆ ಎಂಟ್ರಿ ಆದಮೇಲೆ ಇವಾಗ ಮತ್ತೊಂದು ಡೋರ್ ಇದೆ ಫ್ರೆಂಡ್ಸ್ ಇಲ್ಲಿ. ಅದು ಎಂಟ್ರಿ ಡೋರು. ಇದು ಸೆಕೆಂಡ್ ಒನ್ನು. ಇದು ನಮ್ಮ ಮನೆಗಿರೋದು ಒಂದು ರೂಮು. ನೆಕ್ಸ್ಟು ಇದು ಹಾಲ್ ಫ್ರೆಂಡ್ಸ್. ಇದು TV, ಇದು ಶೋಕೇಶು. ಇಲ್ಲಿ ನನ್ನ ಮಗಳು ಮಲಗ್ತಾ ಇದ್ದಾಳೆ. ಇದು ಹಾಲು. ಇನ್ನೊಂದು ಸಲ ಯಾವಾಗಲಾದ್ರೂ ನೆಕ್ಸ್ಟ್ ಟೈಮು ಫುಲ್ಲು ವೀಡಿಯೋ ಮಾಡಿ ಹಾಕ್ತೀನಿ. ಇವಾಗ ಸ್ವಲ್ಪ ಶಾರ್ಟಲ್ಲಿ ತೋರಿಸಿದ್ದೀನಿ. ಇದು ಇನ್ನೊಂದು ರೂಮು. ಇದರಲ್ಲಿ ಫ್ರಿಜ್ಜು ಬೀರು ಇಟ್ಟಿದ್ದೀವಿ. ಇದು ಸ್ಟ್ಯಾಂಡು ನೋಡಿ. ಇದು ನಮ್ಮ ದೇವ್ರ ರೂಮು. ಜಾತ್ರೆ ಟೈಮಲ್ಲಿ ಇಷ್ಟೊಂದು ಹೂವು ಹಾಕಿ ಪೂಜೆ ಮಾಡಿರೋದು. ನೋಡಿ ಇದು ಹೇಗೆ ಕಾಣಿಸ್ತಿದೆ ಅಂತ. ಇವರು ಜಾತ್ರೆಗೆ ಉಪವಾಸ ಇರ್ತಾರೆ, ಅದಕ್ಕೆ ಎಲ್ಲರಿಗೂ ಪೂಜೆ ಮಾಡ್ತಿದ್ದಾರೆ ಊಟಕ್ಕಿಟ್ಟು ಒಂದೊತ್ತು ಬಿಟ್ಕೊಳಕ್ಕೆ. ನಾಲ್ಕು ಜನನೂ ಉಪವಾಸ ಇದ್ದರು, ಅದಕ್ಕೆ ಇವರು ಪೂಜೆ ಮಾಡಿಬಿಟ್ಟು ಊಟ ಮಾಡೋಕ್ಕೆ ಬಿಡ್ತಿದ್ದಾರೆ. ನೋಡಿ, ಇದು ನಮ್ಮ ಮನೆ ದೇವ್ರ ರೂಮು, ನೋಡಿದ್ದಾರೆ ಆಲ್ರೆಡಿ. ಇದು ಜಾತ್ರೆ ಟೈಮಲ್ಲಿ ರೆಡಿ ಮಾಡಿದ್ದು, ಇದು ಹಂಗೆ ಇತ್ತು, ಅದಕ್ಕೆ ವೀಡಿಯೋ ಅಪ್ಲೋಡ್ ಮಾಡ್ತಾಯಿದ್ದೀನಿ. ನೆಕ್ಸ್ಟ್ ಡೇ ಹಂಗೆ ನೋಡಿ ತ್ರಿಶೂಲಾಗಿ ಯಾವ ರೀತಿ ಹೂವು ಮುಡಿಸಿದ್ದೀವಿ ಅಂತ. ನಾವು ತ್ರಿಶೂಲಕ್ಕೆ ಪೂಜೆ ಮಾಡೋದಂತ ನೆಕ್ಸ್ಟ್ ಡೇ ಹಂಗೆ ಲಾಗ್ನ ಕಂಟಿನ್ಯೂ ಮಾಡ್ತಾಯಿದ್ದೀನಿ. ಇದು ಭಾನುವಾರ ಅಪ್ಲೋಡ್ ಮಾಡಬೇಕಿತ್ತು, ಟೈಮ್ ಸಿಗಲಿಲ್ಲ, ಅದಕ್ಕೋಸ್ಕರ ನಾನು ಅಪ್ಲೋಡ್ ಮಾಡಿಲ್ಲ. ಇವಾಗ ಅಪ್ಲೋಡ್ ಮಾಡೋಣ ಅಂತ ಹೇಳ್ಬಿಟ್ಟು ವೀಡಿಯೋ ಮಾಡ್ತಾಯಿದ್ದೀನಿ. ದಯವಿಟ್ಟು ಯಾರೆಲ್ಲ ಫಸ್ಟ್ ಟೈಮ್ ವೀಡಿಯೋ ನೋಡ್ತಿದ್ದೀರೋ ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ದಯವಿಟ್ಟು ಸಪೋರ್ಟ್ ಮಾಡಿ ಫ್ರೆಂಡ್ಸ್. ಇವಳು ನನ್ನ ಮಗಳು ಸಖಿ ಅಂತ ನೋಡಿದ್ದೀರಾ, ವೀಡಿಯೋ ಮಾಡ್ತಿದ್ದೀನಿ ಅಂತೇಳಿ ಡ್ಯಾನ್ಸ್ ಮಾಡ್ತಿದ್ದಾಳೆ ಅವಳು. ಇವಾಗ ಭಾನುವಾರ ಪೂಜೆ ಅಲ್ವಾ, ಅದಕ್ಕೆ ಪೂಜೆ ಮಾಡಬೇಕಾದ್ರೆ ಇಲ್ಲಿ ನಮ್ಮ ಮನೆಯವರು ರೆಡಿ ಮಾಡ್ತಿದ್ರು. ಇಲ್ಲಿ ನಮ್ಮ ಮಾವ ನಿಂತ್ಕೊಂಡಿದ್ರು ಪೂಜೆ ಮಾಡೋಕ್ಕೆ, ಊದ್ಗಡ್ಡೆ ಹಚ್ಚುತ್ತಾ ಇದ್ದಾರೆ. ನೆಕ್ಸ್ಟು ಏನಪ್ಪ ಅಂದರೆ ಅದೇ ನಮ್ಮ ನಾದಿನಿ ಗಂಡ ಮಿಲ್ಟ್ರಿಲಿದ್ದಾರೆ ಅಂತ ಹೇಳಿದ್ನಲ್ಲ, ಅವರಿಗೆ ಅವರು ವೀಡಿಯೋ ಕಾಲ್ ಮಾಡಿ ತೋರಿಸ್ತಾ ಇದ್ದರು ಪೂಜೆ ಮಾಡೋದನ್ನ. ನಮ್ಮ ಮನೆಗೆ ವೀಕ್ಲಿ ಪೂಜೆ ಮಾಡ್ಬೇಕಾದ್ರೆ ವೀಡಿಯೋ ಕಾಲ್ ಮಾಡಿ ತೋರಿಸ್ತಾರೆ. ನೋಡಿ, ಅವರು ಮಿಲ್ಟ್ರಿಲಿರೋದು.
ಅವರಿಗೆ ಪೂಜೆ ಮಾಡೋದನ್ನ ವೀಡಿಯೋ ಕಾಲ್ ಮಾಡಿ ತೋರಿಸ್ತಿರ್ತಾರೆ. ಅವ್ರು ಅಲ್ಲಿಂದನೇ ಕೈ ಮುಗಿತಾರೆ. ವಾರ ವಾರ ಅಷ್ಟೇ ಪೂಜೆ ಮಾಡೋ ವೀಡಿಯೋ ಎಲ್ಲ ಊರಿಗೆ ಹಾಕ್ತಾರೆ. ಅವ್ರು ಅಲ್ಲಿಂದನೇ ಕೈ ಮುಗಿತಾರೆ. ನಮ್ಮ ದೇವರಂದರೆ ಅಷ್ಟು ಅವ್ರಿಗೆ ಭಕ್ತಿ. ನೆಕ್ಸ್ಟು ಎಲ್ಲ ಮುಗೀತು. ಇಲ್ಲಿ ನಮ್ಮ ಸಖಿ ಇದ್ಬಿಟ್ಟು ಆಟ ಆಡ್ತಾಯಿದ್ಲು. ಇಲ್ಲಿ ಕಿಟ್ಕಿನ ಹತ್ತುತ್ತಿದ್ಲು ರೂಮಲ್ಲಿ. ಅದಕ್ಕೆ ನಾನು ವೀಡಿಯೋ ಮಾಡ್ತಿದ್ದೆ. ಅವಳು ನಾನು ವೀಡಿಯೋ ಮಾಡ್ತಿದ್ದೀನಿ ಅಂತ ಇನ್ನೂ ಆಟ ಆಡ್ತಿದ್ಲು. ಅವಳಿಗೆ ಗೊತ್ತಾಗ್ತಿತ್ತು ವೀಡಿಯೋ ಮಾಡ್ತಿದ್ದಾಳೆ, ಫೋನಲ್ಲಿ ಏನೋ ಮಾಡ್ತಿದ್ದಾಳೆ ಅಂತ. ಅಮ್ಮ ಅಮ್ಮ ಅಂತ ಹೇಳ್ತಿದ್ದಾಳೆ. ನೋಡಿ ಇಲ್ಲಿ ನಗ್ತಿದ್ದಾಳೆ. ಇವಾಗ ವೀಡಿಯೋ ಮಾಡ್ತೀನಿ ಅಂತ ಇಳಿದು ಹೋಗ್ತಿದ್ದಾಳೆ. ನೆಕ್ಸ್ಟು ನಾನು ಇನ್ನೊಂದು ಸಂಡೆಗೆ ನಾವು ದೇವ್ರ ರೂಮು ಯಾವ ರೀತಿ ಎಲ್ಲ ತೊಳಿತೀವಿ ಅಂತ ಹೇಳ್ಬಿಟ್ಟು ವೀಡಿಯೋ ಮಾಡಿ ತೋರ್ಸೋಣ ಅಂತ ಹೇಳ್ಬಿಟ್ಟು ವೀಡಿಯೋ ಮಾಡ್ತಿದ್ದೀನಿ. ಇವಾಗ ಎಲ್ಲ ನೆಕ್ಸ್ಟು ಸಂಡೇದು ಹಂಗೇನೆ ನಾನು ವ್ಲಾಗ್ನ ಕಂಟಿನ್ಯೂ ಮಾಡ್ತಿದ್ದೀನಿ. ಇವಾಗ ಎಲ್ಲ ನಾವು ಅಷ್ಟು ನಾವು ಬಾವಿ ನೀರಲ್ಲಿ ತೊಳೆಯೋದು ಅಂತ ಹೇಳಿದ್ನಲ್ಲ, ಅದಕ್ಕೇ ನಾನು ತೋರ್ಸೋಣ ಅಂತ ಹೇಳ್ಬಿಟ್ಟು ವೀಡಿಯೋ ಮಾಡ್ತಿದ್ದೀನಿ. ಇದು ಕ್ಲಿಯರಾಗಿ ಬರ್ತಿಲ್ಲ. ಇದು ಕ್ಲಿಯರಾಗಿ ನೋಡೋಣ. ಇದು ವ್ಯೂಸ್ ಬರಲಿಲ್ಲ ಅಂದರೆ ಯಾವುದಾದ್ರೂ ಬೇರೆ ವೀಡಿಯೋ ಮಾಡಿ ಹಾಕ್ತೀನಿ. ಇವಾಗ ಎಷ್ಟಾಗುತ್ತೋ ಅಷ್ಟು ಸಾಧ್ಯವಾದಷ್ಟು ಟ್ರೈ ಮಾಡ್ತಿದ್ದೀನಿ. ಇವಾಗ ಎಲ್ಲ ಎತ್ತಿಟ್ಕೊತಿದ್ದೀನಿ. ಎಲ್ಲ ಕ್ಲೀನ್ ಮಾಡಬೇಕಲ್ಲ ಪೂಜೆ ಮಾಡೋಕ್ಕೆ, ಇವೆಲ್ಲ ತೊಳಿಬೇಕು. ಅದಕ್ಕೆ ಎಲ್ಲ ನಾನು ತೆಗಿತಾ ಇದ್ದೀನಿ ಹೂವೆಲ್ಲ. ಅಷ್ಟೂ ಕಡೆಗೆ ತೆಗೆದು ನಾವು ಅದನ್ನೆಲ್ಲ ನೆಲ ಎಲ್ಲ ಒರೆಸಿ, ನೆಕ್ಸ್ಟು ಬಾವಿ ನೀರಲ್ಲೆಲ್ಲ ನೆಲ ಎಲ್ಲ ತೊಳೆದು, ಆಮೇಲೆ ಪೂಜೆ ಮಾಡೋ ಸಾಮಾನುಗಳ್ನ ಎಲ್ಲ ನಾವು ಅದರಲ್ಲೇ ತೊಳೆಯೋದು. ಇವಾಗ ನೋಡಿದ್ದು ಮುದ್ರೆ ಒತ್ತಿರ್ತಾರಲ್ಲ ಅವರಿಗೆ ಪಾತ್ರೆ ಅಂದರೆ ಇದನ್ನು ಕೊಡ್ತಾರೆ ಅವರು. ಇದರಲ್ಲಿ ಅಕ್ಕಿ ಇಟ್ಟು ತ್ರಿಶೂಲದ ಮುಂದೆ ಇಟ್ಟು ನಾವು ಪೂಜೆ ಮಾಡೋದು. ನೋಡಿ, ಅಕ್ಕಿನೆಲ್ಲ ಕಡೆಗೆ ತೆಗಿತೀನಿ, ಯಾಕಂದರೆ ಇದೆಲ್ಲ ತೊಳಿಬೇಕಲ್ಲ, ವಾಶ್ ಮಾಡಬೇಕು. ಅದಕ್ಕೆ ಎಲ್ಲ ಕಡೆಗೆ ತೆಗಿತಿದ್ದೀನಿ. ನೋಡಿ, ಇದು ನಮ್ಮ ತ್ರಿಶೂಲ. ನಾವು ಇದಕ್ಕೆ ಪೂಜೆ ಮಾಡೋದು. ತ್ರಿಶೂಲನ ನೀಟಾಗಿ ಯಾವತ್ತೂ ತೋರಿಸಿರಲಿಲ್ಲ. ಇದು ಸಣ್ಣ ತ್ರಿಶೂಲ, ಅದು ದೊಡ್ಡ ತ್ರಿಶೂಲ. ಎಲ್ಲ ಇವಾಗ ಅಕ್ಕಿ ಎಲ್ಲ ತೆಗೆದ್ಬಿಟ್ಟು ಇವಾಗ ಫೋಟೋಗಳನ್ನೆಲ್ಲ ತೆಗೆದು ನೀಟಾಗಿ ಎಲ್ಲ ಒರೆಸ್ಬೇಕು. ಅದಕ್ಕೆ ಎಲ್ಲ ತೆಗಿತಿದ್ದೀನಿ ನಾನು. ಇವು ಮೇಲ್ಗಡೆ ಇರೋ ಫೋಟೋ. ಇದು ನೋಡಿ, ಎಲ್ಲ ಕಡೆಗೆ ತೆಗ್ದಿದ್ದೀನಿ. ಇವಾಗ ಇದನ್ನೆಲ್ಲ ವಾಶ್ ಮಾಡಬೇಕು. ಇದನ್ನೆಲ್ಲ ಕಸ ಹೊಡೆದ್ಬಿಟ್ಟು ನೆಲ ತೊಳಿಬೇಕು ಇಲ್ಲಿದು. ನೋಡಿ, ನಾನೆಲ್ಲ ತೆಗ್ದಿಟ್ಕೊಂಡಿದ್ದೀನಿ. ಫೋಟೋಗಳನ್ನೆಲ್ಲ ಸೈಡಿಗೆ ತೆಗ್ದಿದ್ದೀನಿ. ಇವನ್ನ ಒಂದೊಂದೇ ಒಂದೊಂದೇ ಇವಾಗ ತೊಳಿಬೇಕು. ಭಾಳ ಹೊತ್ತಾಗುತ್ತೆ ಫ್ರೆಂಡ್ಸ್. ಅದನ್ನೆಲ್ಲ ವೀಡಿಯೋ ಮಾಡೋಕ್ಕೋದ್ರೆ ನಿಮಗೇನೆ ನೋಡೋಕೆ ಇಷ್ಟ ಆಗಲ್ಲ. ಇದೇನಿದು ಇಷ್ಟೊಂದು ಮಾಡಿದ್ದಾರಲ್ಲ ಅನ್ನೋಂಗಾಗುತ್ತೆ. ಅದಕ್ಕೆ ಸ್ವಲ್ಪ ಸ್ವಲ್ಪನೇ ಮಾಡ್ತಾಯಿದ್ದೀನಿ. ಇವಾಗ ನೋಡಿ, ನಾನೆಲ್ಲ ತೊಳಿತಿದ್ದೀನಿ. ಇದು ನಾವು ಹುಣಸೆಹಣ್ಣು ಮತ್ತು ಉಪ್ಪು, ರಂಗೋಲಿ ಪುಡಿ ಹಾಕಿ ನೀಟಾಗೆಲ್ಲ ತೊಳಿತೀವಿ. ತೊಳೆದ್ಬಿಟ್ಟು ಇವಾಗ ಇದನ್ನು ತೊಳೆದ್ಬಿಟ್ರೆ, ಇವನ್ನೆಲ್ಲ ತೊಳೆದು ಸೈಡಿಗೆ ಇಟ್ಬಿಟ್ರೆ ಆಮೇಲೆ ನೆಕ್ಸ್ಟು ಇದಕ್ಕೆಲ್ಲ ಕುಂಕುಮ ಹಚ್ಬೇಕು ಮತ್ತು ವಿಭೂತಿ ಹಚ್ಬೇಕು. ಇದು ಎಲ್ಲ ನೀಟಾಗಿ ತೊಳಿತಾ ಇದ್ದೀನಿ. ಉಪ್ಪು, ಹುಣಸೆಹಣ್ಣು, ರಂಗೋಲಿ ಪುಡಿ ಹಾಕಿ ತೊಳೆದ್ಬಿಟ್ರೆ ಅದು ಇದು ತಾಮ್ರದ್ದಲ್ಲ, ಅದು ನೀಟಾಗಿ ಕಾಣಿಸಲ್ಲ ಅದು. ಅದಕ್ಕೆ ಈ ರೀತಿ ತೊಳಿತೀವಿ ನಾವು. ಬೇರೆಯವರೆಲ್ಲ ಪೌಡ್ರು ಯೂಸ್ ಮಾಡಿ ತೊಳಿತಾರೆ. ಇವೆಲ್ಲ ತೊಳೆದ್ಬಿಟ್ರೆ ವಿಭೂತಿ ಮತ್ತು ಕುಂಕುಮ ಎಲ್ಲ ನಾವು ಅದಕ್ಕೆ ಹಚ್ಬೇಕು. ಏನೇನು ತೊಳಿತೀವಿ ಎಲ್ಲದಕ್ಕೂ ಹಚ್ಬೇಕು. ಫೋಟೋಯಿಂದ ಹಿಡಿದು ದೇವ್ರ ರೂಮಲ್ಲಿ ಏನೇನು ಇದೆಯೋ ಐಟಮ್ಸು ಅವಕ್ಕೆಲ್ಲನೂ ಹಚ್ಬೇಕು. ಅದಕ್ಕೆ ಇವಾಗ ನಾನು ನೀಟಾಗೆಲ್ಲ ತೊಳೆದ್ಬಿಟ್ರೆ ಒಂದೇ ಸಲ ಹಚ್ಚೋಕ್ಕೆ ಸರಿಯಾಗುತ್ತೆ ಅಂತೇಳಿ ಫಸ್ಟು ಎಲ್ಲ ತೊಳೆದಿಟ್ಬಿಡ್ತೀನಿ. ನಮ್ಮ ಅಕ್ಕ ಏನಂದರೆ ತೊಳ್ಕೊತಾನೆ ಒಂದೊಂದೇ ಹಚ್ಕೊತ ಬರ್ತಾರೆ. ನಾನು ಹಂಗಲ್ಲ, ಅಷ್ಟು ತೊಳೆದ್ಬಿಟ್ಟು ಫಸ್ಟು ಈ ಗಂಟೆ, ಆಮೇಲೆ ಈ ಪಾತ್ರೆಗಳಿಗೆಲ್ಲ ಹಚ್ಚಿಕ್ತೀನಿ. ನೆಕ್ಸ್ಟು ಫೋಟೋಗಳ್ನ ತೊಳೆದು ಫೋಟೋಗೆ ಎಲ್ಲ ವಿಭೂತಿ ಮತ್ತು ಕುಂಕುಮ, ಅರಿಶಿನ ಎಲ್ಲ ಹಚ್ಚುತ್ತೀನಿ. ನಿಮಗಿದೇನಪ್ಪ ಇವ್ರನ್ನೆಲ್ಲ ತೋರಿಸ್ತಾರೆ ಅಂತ ಬೇಜಾರಾಗಬೇಡಿ. ನೋಡಿರಿ, ನಮ್ಮ ಮನೇಲಿ ಏನು ನಡೆಯುತ್ತೋ ಅದನ್ನು ನಾನು ನಿಮಗೆ ತೋರಿಸ್ತಾ ಇದ್ದೀನಿ, ದಯವಿಟ್ಟು ಬೇಜಾರಾಗಬೇಡ್ರಿ. ನೋಡಿ, ಇದನ್ನು ಬಾವಿ ನೀರಿಂದ ತಂದು ತೊಳೆಯೋದಂತ ನಿಮಗೆ ಹೇಳಿದ್ನಲ್ಲ, ಇವಾಗ ತೊಳೆಯೋದೆಲ್ಲ ಮುಗಿತಾ ಇದೆ. ನೆಕ್ಸ್ಟು ಇದು ತೊಳೆದ್ಬಿಟ್ರೆ ಅದೇ ನಾವು ಎಡೆಗೆ ಅನ್ನ ಮಾಡಬೇಕಲ್ಲ, ಅನ್ನನೂ ನಾವು ಬಾವಿ ನೀರಲ್ಲೇ ಮಾಡೋದು ಅಂತ ನಿಮಗೆ ಒಂದು ವೀಡಿಯೋದಲ್ಲಿ ನಾನು ಹೇಳಿದ್ದೆ. ಇವಾಗ ನೆಕ್ಸ್ಟ್ ಇದೆಲ್ಲ ತೊಳೆಯೋದು ಮುಗೀತು. ನಾವು ಅನ್ನಕ್ಕೆ ಇಟ್ಬಿಟ್ರೆ ಪೂಜೆ ಆಗೋಷ್ಟೊತ್ತಿಗೆ ಅನ್ನ ಆಗಿಬಿಡುತ್ತೆ, ಎಡೆಗೆ ಕೊಡ್ಬೋದು. ನೋಡಿ, ಇದು ಮುದ್ರೆ ಒತ್ತಿರ್ತಾರಲ್ಲ ಅವ್ರಿಗೆ ಪಾತ್ರೆ ಅಂತ ಕೊಡ್ತಾರೆ. ಇವಾಗ ನೆಕ್ಸ್ಟು ಇದು ಮುಗೀತು, ತೊಳೆಯೋದೆಲ್ಲ ಮುಗಿದ್ಬಿಡ್ತು. ನಾನೆಲ್ಲ ಆ ಕಡೆ ಜೋಡಿಸಿದ್ದೀನಿ. ಇವಾಗ ನೆಕ್ಸ್ಟು ಕುಕ್ಕರಲ್ಲಿ ಅಕ್ಕಿ ತೊಳಿತಾ ಇದ್ದೀನಿ. ಅಕ್ಕಿ ತೊಳೆದ್ಬಿಟ್ಟು ಗ್ಯಾಸ್ ಮೇಲೆ ಇಟ್ಟು ಬಂದುಬಿಟ್ರೆ ನಾನು ಇನ್ನು ಉಳ್ದಿದ್ದ ಫೋಟೋ ಎಲ್ಲ ತೊಳೆಯೋಷ್ಟೊತ್ತಿಗೆ ಅನ್ನ ಆಗಿಬಿಡುತ್ತೆ. ಅದಕ್ಕೇ ನಾನು ಫಸ್ಟು ಪಾತ್ರೆಗಳನ್ನೆಲ್ಲ ತೊಳೆದ್ಬಿಟ್ಟು ಗಂಟೆ ಎಲ್ಲ ತೊಳೆದು ಅನ್ನಕ್ಕೆ ಇಟ್ಬಿಡ್ತೀನಿ. ಇವನು ತೊಳೆಯೋಷ್ಟೊತ್ತಿಗೆ ಅನ್ನ ಆಗುತ್ತೆ ಅಂತೇಳಿ ಅಕ್ಕಿ ತೊಳಿತಾ ಇದ್ದೀನಿ ಇವಾಗ. ನಾವು ಇದೇ ನೀರಲ್ಲಿ ಅದು ಯಾವ ರೀತಿ ಇರುತ್ತೋ ಏನೋ ಗೊತ್ತಿಲ್ಲ, ಬಟ್ ನಾವು ಇದೇ ನೀರಲ್ಲಿ ಅನ್ನ ಮಾಡಿ ನಾವು ಊಟ ಮಾಡಿದ್ವಿ ವೀಕ್ಲಿ ಒನ್ ಟೈಮು. ಮತ್ತು ನೀರು ಅಷ್ಟೇ ನಾವು ಕುಡಿತೀವಿ ಅದನ್ನು. ವೀಕ್ಲಿ ಒನ್ ಟೈಮ್ ಆದರೂ ಕುಡಿಲೇಬೇಕು ಅದು ನೀರು. ಭಕ್ತಿಯಿಂದ ಕುಡಿಯೋದು, ಕುಡಿಬೇಕು ಅಂತ ಏನಿಲ್ಲ. ಯಾರ್ಯಾರಿಗೆ ಇಷ್ಟನೋ ಎಲ್ಲೆಲ್ಲಿಂದನೋ ಜನ ಬರ್ತಾರೆ, ನೀರು ಹಾಕಿಸ್ಕೊಂತಾರೆ, ಸ್ನಾನ ಮಾಡ್ತಾರೆ, ಹೋಗ್ತಾರೆ.
ನಮ್ಮೂರ ಬಗ್ಗೆ ಕೇಳಿರೋರಿಗೆ ಗೊತ್ತಿರುತ್ತೆ ಅಷ್ಟೇ. ತುಂಬ ಪವರ್ಫುಲ್ ದೇವರು. ಇಲ್ಲೇ ವರ್ಷಗಟ್ಟಲೆ ಬಂದು ಇಲ್ಲೇ ಇಲ್ಲೇ ಇರ್ತಾರೆ ಫ್ರೆಂಡ್ಸ್ ನಮ್ಮೂರು ಜನಗಳೆಲ್ಲ. ಇವಾಗ ನೆಕ್ಸ್ಟು ಇದೆಲ್ಲ ಆಯಿತು. ಇವಾಗ ಅಕ್ಕಿ ಇಟ್ಟು ಬಂದಿದ್ದೀನಿ ಗ್ಯಾಸ್ ಮೇಲೆ. ಇವಾಗ ನೆಕ್ಸ್ಟು ನಾನು ಫೋಟೋ ಒರೆಸ್ತಾ ಇದ್ದೀನಿ. ಫೋಟೋ ಒರೆಸ್ಬಿಟ್ರೆ ಕೆಲಸ ಎಲ್ಲ ಕಂಪ್ಲೀಟ್ ಆಗಿಬಿಡುತ್ತೆ. ಇದೊಂದೇ ಇವಾಗ ಬಾಕಿ ಇರೋದು. ಫೋಟೋ ಒರೆಸ್ಬಿಟ್ಟು ಅದಕ್ಕೆಲ್ಲ ಅರಿಶಿನ ಕುಂಕುಮ ಇಟ್ಕೊಳ್ಳೋದು, ಅದೆಲ್ಲ ಮುಗಿದೋಗ್ಬಿಡುತ್ತೆ. ಆಮೇಲೆ ಪೂಜೆ ಮಾಡೋಕೆ ರೆಡಿ ಮಾಡ್ತಾರೆ ನಮ್ಮ ಮನೆಯವ್ರು ಬಂದು. ಇದನ್ನೆಲ್ಲ ನಾವೇ ತೊಳ್ಕೊಳ್ಬೇಕು. ನಮ್ಮ ಹಸ್ಬೆಂಡ್ ಬಂದು ಎಲ್ಲ ಪೂಜೆ ರೆಡಿ ಮಾಡಿಕೊಟ್ರೆ ನಮ್ಮ ಮಾವ ಪೂಜೆ ಮಾಡ್ತಾರೆ. ಯಾವಾಗಲೂ ನಮ್ಮ ಅಕ್ಕನೇ ತೊಳೆಯೋದು. ಅಂದರೆ ನಮ್ಮ ಅಕ್ಕ ಅಂದರೆ ನಮ್ಮ ಹಸ್ಬೆಂಡು ಅಕ್ಕ ಇದ್ದಾರಲ್ಲ, ಅವರೇ ತೊಳೆಯೋದು. ಇವತ್ತು ಏನಂದರೆ ಅವರು ತೊಳೆಯೋಂಗಿರಲಿಲ್ಲ. ಇನ್ನೊಂದು ಏನಂದರೆ ರಿಪಬ್ಲಿಕ್ ಡೇ ಇತ್ತಲ್ಲ, ಅವರು ಸ್ಕೂಲ್ಗೆ ಹೋಗಿದ್ದರು. ಸೊ ಹಂಗಾಗಿ ನಾನು ಮಾಡ್ತಿರೋದು, ಇಲ್ಲಾಂದರೆ ಅವರೇ ಮಾಡ್ತಾರೆ. ಅವರು ಟೀಚರ್ ಅಲ್ವಾ, ರಿಪಬ್ಲಿಕ್ ಡೇ ಕಂಪಲ್ಸರಿ ಹೋಗಲೇಬೇಕು. ಅದಕ್ಕೆ ಅವ್ರು ಸ್ಕೂಲಿಗೆ ಹೋಗಿದ್ದರು, ನಾನು ಇದನ್ನೆಲ್ಲ ತೊಳಿತಾ ಇದ್ದೆ. ಅವರಿದ್ದರೆ ನಾನು ಏನು ಕೆಲಸ ಮಾಡಲ್ಲ, ಅವರೆಲ್ಲ ಮಾಡಿ ಮುಗಿಸ್ಬಿಡ್ತಾರೆ. ನೀರು ಮಾತ್ರ ನಾನು ನಮ್ಮ ಹಸ್ಬೆಂಡ್ ಹೋಗಿ ಸ್ನಾನ ಮಾಡಿ ನೀರು ಹಾಕಿಸ್ಕೊಂಡು ನೀರು ತಗೊಂಬಂದು ಕೊಡ್ತೀವಿ. ಅವ್ರು ತೊಳಿತಾರೆ. ಒಂದೊಂದು ದಿನ ಅವ್ರು ಇಲ್ಲ ಅಂದರೆ ನಾವು ಮಾಡೋದು. ಇವಾಗ ನೋಡಿರಿ, ಈ ರೀತಿ ಪೂಜೆಗೆ ರೆಡಿ ಮಾಡಿದರು ನಮ್ಮ ಮನೇಲಿ. ಆಲ್ರೆಡಿ ಪೂಜೆ ಆಗಿತ್ತು. ಆದಮೇಲೆ ನಾನು ವೀಡಿಯೋ ಮಾಡ್ಕೊಂಡು ನಿಮಗೆ ತೋರಿಸ್ತಿದ್ದೀನಿ. ನೋಡಿ, ಫೈನಲಿ ಪೂಜೆನೂ ಆಯಿತು. ಬರೀ ಪೂಜೆ ಮಾಡೋದನ್ನೇ ನಾನು ತೋರಿಸಿರೋದು ತೊಳೆಯೋದ್ರಿಂದ ಇಲ್ಲಿವರೆಗೂ. ಲಾಗ್ ಹೇಗಿತ್ತು ಅಂತೇಳಿ ನನಗೆ ದಯವಿಟ್ಟು ಕಮೆಂಟ್ ಮಾಡಿ, ದಯವಿಟ್ಟು ಸಪೋರ್ಟ್ ಮಾಡಿ. ನೆಕ್ಸ್ಟು ಯಾವುದಾದ್ರೂ ರೆಸಿಪಿ ಮುಖಾಂತರ ಬರ್ತೀನಿ ನಿಮ್ಮ ಮುಂದೆ. Bye bye, love you all, take care.